ವಿರಾಟ್ ಕೊಹ್ಲಿ ಇಲ್ಲ, ಮೊಹಮ್ಮದ್ ಶಮಿ ಇಲ್ಲ, ಚೇತೇಶ್ವರ ಪೂಜಾರ ಕೂಡ ಇರಲಿಲ್ಲ. ಹೈದರಾಬಾದ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಕಣಕ್ಕಿಳಿದಾಗ ಪ್ರಮುಖ ಆಟಗಾರರ ಅನುಪಸ್ಥಿತಿ ಎದ್ದು ಕಾಣಿಸ್ತು. ಪರಿಣಾಮ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡವನ್ನ ಇಂಗ್ಲೆಂಡ್ ಇಪ್ಪತ್ತೆಂಟು ರನ್ಗಳಿಂದ ಸೋಲಿಸಿ ಶುಭಾರಂಭ ಮಾಡಿತು. ಈ ಮೂಲಕ ಭಾರತದಲ್ಲೂ Bazball ಮುಂದುವರಿಯುತ್ತೆ ಅನ್ನೋ ಸ್ಪಷ್ಟ ಸಂದೇಶವನ್ನ ಇಂಗ್ಲೆಂಡ್ ತಂಡ ರವಾನಿಸಿತು. ಇದೇ ಕಾರಣದಿಂದ Bazball ಪ್ರತಿತಂತ್ರ ಹೆಣೆಯಬೇಕಾದ ಅನಿವಾರ್ಯತೆಯನ್ನ team India coach Rahul Dravid ಒತ್ತಿ ಹೇಳಿದ್ರು. ಆದರೆ ಎರಡನೇ ಟೆಸ್ಟ್ ಪಂದ್ಯಕ್ಕೆ ಟೀಂ ಇಂಡಿಯಾದ ಪ್ರಮುಖ ಆಟಗಾರರಾದ ಕೆಎಲ್ ರಾಹುಲ್ ಹಾಗೂ Ravindra jadeja ಅಲಭ್ಯರಾದರು. ಮೊದಲ ಸೋಲಿನ ಬೆನ್ನಲ್ಲೇ ಪ್ರಮುಖ ಆಟಗಾರರ ಅನುಪಸ್ಥಿತಿ ಟೀಂ ಇಂಡಿಯಾ ಚಿಂತೆಯನ್ನ ಜಾಸ್ತಿ ಮಾಡ್ತು. ಇಡೀ ತಂಡದ ಜವಾಬ್ದಾರಿಯನ್ನ ಹೆಗಲಿಗಾಕೊಂಡು Rohit Sharma ಯುವ ಪಡೆಯನ್ನ ಮುನ್ನಡೆಸಿದ್ರು. ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಅನಾನುಭವಿ Yashasvi Jaiswal ದ್ವಿಶತಕ ಸಿಡಿಸಿದ್ರು. ಮೂರನೇ ಕ್ರಮಾಂಕದಲ್ಲಿ ಶುಭ್ಮನ್ ಗಿಲ್ ಅವರ ಬ್ಯಾಟ್ನಿಂದ ಶತಕ ಮೂಡಿಬಂತು. ಈ ಭರ್ಜರಿ ಬ್ಯಾಟಿಂಗ್ನೊಂದಿಗೆ ಇನ್ನಿಂಗ್ಸ್ ಕಟ್ಟಿದ ಭಾರತ ತಂಡ ಎಲ್ಲಾ ಹಂತಗಳಲ್ಲೂ ಇಂಗ್ಲೆಂಡ್ ತಂಡಕ್ಕೆ ಸರಿಸಾಟಿಯಾಗಿ ನಿಲ್ತು. ಯುವ ಬ್ಯಾಟರ್ಗಳ ಈ ಪ್ರದರ್ಶನದ ಜೊತೆಗೆ ಬೌಲಿಂಗ್ನಲ್ಲಿ Jasprit Bumrah ತಮ್ಮ ಅನುಭವವನ್ನ ಧಾರೆ ಎರೆದ್ರು. ಈ ಮೂಲಕ ಒಂಬತ್ತು ವಿಕೆಟ್ ಕಬಳಿಸಿ ಆಂಗ್ಲರಿಗೆ ಆಘಾತ ನೀಡಿದ್ರು. ಪರಿಣಾಮ ಫಲಿತಾಂಶ ಟೀಂ ಇಂಡಿಯಾ ಪರ ವಾಲ್ತು. ಈ ಮೂಲಕ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ ನೂರ ಆರು ರನ್ಗಳ ಭರ್ಜರಿ ಜಯ ದಾಖಲಿಸಿತು. ಇನ್ನು ಮೂರನೇ ಟೆಸ್ಟ್ ಪಂದ್ಯದ ವೇಳೆಗೆ Ravindra jadeja ಭಾರತ ತಂಡವನ್ನ ಸೇರ್ಕೊಂಡ್ರು. ಕೆಎಲ್ ರಾಹುಲ್ ಬದಲಿಗೆ Sarfaraz Khan ಭಾರತದ ಬಳಗಕ್ಕೆ ಎಂಟ್ರಿ ಕೊಟ್ರು. ನಿರೀಕ್ಷೆಯಂತೆ ರಾಜ್ಕೋಟ್ನಲ್ಲೂ ಭಾರತೀಯರು ಪರಾಕ್ರಮ ಮೆರೆದ್ರು. Yashasvi Jaiswal ದ್ವಿಶತಕ ಬಾರಿಸಿದ್ರೆ Ravindra jadeja ಶತಕ ಸಿಡಿಸಿದ್ರು. ಇನ್ನು Sarfaraz Khan ಚೊಚ್ಚಲ ಪಂದ್ಯದಲ್ಲೇ ಬ್ಯಾಕ್ ಟು ಬ್ಯಾಕ್ ಅರ್ಧ ಶತಕ ಬಾರಿಸಿದ್ರು. ಬೌಲಿಂಗ್ನಲ್ಲಿ ಸಿರಾಜ್ ನಾಲ್ಕು ವಿಕೆಟ್ ಕಬಳಿಸಿದ್ರೆ ಜಡೇಜಾ ಏಳು ವಿಕೆಟ್ ಉರುಳಿಸಿ ರಾಜ್ಕೋಟ್ನ ರಾಜನಾಗಿ ಮೆರೆದ್ರು. ಈ ಸಾಂಘಿಕ ಪ್ರದರ್ಶನದಿಂದ ಭಾರತ ತಂಡ ಇಂಗ್ಲೆಂಡ್ ತಂಡವನ್ನ ನಾನೂರ ಮೂವತ್ನಾಲ್ಕು ರನ್ಗಳಿಂದ ಬಗ್ಗುಬಡಿತು. ಇನ್ನು ಈ ಸರಣಿ ಎರಡು ಒಂದು ಅಂತರದಿಂದ ಟೀಂ ಇಂಡಿಯಾ ಮುನ್ನಡೆ ಸಾಧಿಸಿದ್ದಕ್ಕೆ ಇಂಗ್ಲೆಂಡ್ ಪಾಲಿಗೆ ನಾಲ್ಕನೇ ಟೆಸ್ಟ್ ಪಂದ್ಯ do or die ಆಗಿ ಮಾರ್ಪಡ್ತು. ಆದರೆ ಈ ಬಾರಿ Jasprit Bumrah ಅನುಪಸ್ಥಿತಿಯಲ್ಲಿ ಟೀಂ ಇಂಡಿಯಾ ಕಣಕ್ಕಿಳಿದಿತ್ತು. ಆದರೆ ಈ ಕೊರತೆಯನ್ನ ಮರೆಮಾಚುವಂತೆ ಯುವ ಆಟಗಾರರು ಟೀಂ ಇಂಡಿಯಾ ಪರ ಪ್ರದರ್ಶನ ನೀಡಿದ್ರು. ಪರಿಣಾಮ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಐದು ವಿಕೆಟ್ಗಳ ಭರ್ಜರಿ ಜಯ ಗಳಿಸಿದೆ. ಇದರೊಂದಿಗೆ ಇಂಗ್ಲೆಂಡ್ ತಂಡದ Bazball ಬೌಲ್ಡ್ ಆಗಿದೆ. ಎಸ್ ಬಾಯ್ ಬಾಸ್ ಹೈಪ್ನೊಂದಿಗೆ ಭಾರತಕ್ಕೆ ಬಂದಿದ್ದ ಇಂಗ್ಲೆಂಡ್ ತಂಡ ಈಗ ಸರಣಿಯನ್ನ ಸೋತಿದೆ. ಇದರೊಂದಿಗೆ ಬಾಸ್ ಬೌಲ್ಡ್ ಮಾಡಿದ ಮೊದಲ ತಂಡ ಅನ್ನೋ ಹೆಗ್ಗಳಿಕೆ ಟೀಂ ಇಂಡಿಯಾ ಪಾಲಾಗಿದೆ. ಯಾಕಂದ್ರೆ ಭಾರತಕ್ಕೆ ಬರೋ ಮುನ್ನ ಇಂಗ್ಲೆಂಡ್ Bazball ರಣತಂತ್ರದೊಂದಿಗೆ ಏಳು ಟೆಸ್ಟ್ ಸರಣಿಗಳನ್ನ ಆಡಿತ್ತು. ಈ ವೇಳೆ ನಾಲ್ಕು ಸರಣಿಗಳಲ್ಲಿ ಜಯ ಸಾಧಿಸಿದ್ರೆ ಮೂರು ಸರಣಿಗಳನ್ನ ಡ್ರಾನಲ್ಲಿ ಅಂತ್ಯಗೊಳಿಸಿತ್ತು. ಆದರೆ ಒಮ್ಮೆಯೂ ಸೋತಿರ್ಲಿಲ್ಲ. ಹೀಗಾಗಿಯೇ Bazball ಭಾರತ ತಂಡಕ್ಕೂ ಸೋಲಿನ ರುಚಿ ತೋರಿಸಲಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ಆದರೆ ಟೀಂ ಇಂಡಿಯಾದ ಸಾಂಘಿಕ ಪ್ರದರ್ಶನದ ಮುಂದೆ ಆಂಗ್ಲರು ಮಂಕಾದ್ರು, ಬಾಸ್ ಬೋಲ್ಡ್ ಆದ್ರು, ಕ್ಲೀನ್ ಬೌಲ್ಡ್ ಆದ್ರು.